ಭೀಮಣ್ಣ ಖಂಡ್ರೆ ಅವರು, ಅನೇಕ ಹಿರಿಯರು, ಅವರೆಲ್ಲರ ಕನಸಿತ್ತು. ಏನಪ್ಪಾ ಅಂದ್ರೆ ಈ ಭಾಗಕ್ಕೆ ವಿಶೇಷ ಸ್ಥಾನಮಾನ ಕೊಡಬೇಕು, ಪ್ರಾದೇಶಿಕ ಅಸಮತೋಲ ನಿವಾರಣೆ ಮಾಡಬೇಕು ಅಂತ ಹೇಳಿ ಹಿಂದೆ ಇದ್ದಂತ NDA ಸರ್ಕಾರದಲ್ಲಿ LK ಅಡ್ವಾಣಿಯವರು ಇದನ್ನು ತಿರಸ್ಕಾರ ಮಾಡಿದ್ರು. ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಶ್ರೀಮತಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಪ್ರಯತ್ನ, ಅದರಲ್ಲಿ ವಿಶೇಷವಾಗಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ನಾಯಕರು, ಅಧ್ಯಕ್ಷರು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು, ದಿವಂಗತ ಧರಮ್ ಸಿಂಗ್ ಅವರ ಸತತ ಪ್ರಯತ್ನದಿಂದ ಇವತ್ತು 371J ಆಗಿದೆ. ಇದು ಕಾರ್ಯಗತ ಆಗಿ 11 ವರ್ಷ ಆಗಿದೆ. ಅದನ್ನು ನಮ್ಮ ನಾಯಕರಾದಂತಹ ಮಾನ್ಯ ಸಿದ್ದರಾಮಯ್ಯಜಿಯವರೇ ಅನುಷ್ಠಾನಕ್ಕೆ ತಂದಿದ್ದಾರೆ. ಅದು ಅನುಷ್ಠಾನಕ್ಕೆ ಬಂದು 11 ವರ್ಷ ಆಗ್ತಾ ಇದೆ. ಈ 11 ವರ್ಷದಲ್ಲಿ ನೀವು ಬದಲಾವಣೆ ನೋಡ್ತಾ ಇದ್ದೀರಿ. ಇವತ್ತು ಚುನಾವಣೆ ಪೂರ್ವದಲ್ಲಿ ನಾನೇ ಕಾರ್ಯಾಧ್ಯಕ್ಷನಾಗಿದ್ದೆ. ನಮ್ಮ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂದ್ರೆ ಕಲ್ಯಾಣ ಕರ್ನಾಟಕಕ್ಕೆ 5,000 ಕೋಟಿ ರೂಪಾಯಿ ಅನುದಾನ ಮೀಸಲಿಕ್ತೀವಿ ಅಂತ ಹೇಳಿದ್ದೇವೆ. ನಾನೇ ಪ್ರಸ್ತಾವನೆ ತೆಗೆದುಕೊಂಡು ಹೋಗಿದ್ದೆ. ಅವತ್ತು ಖರ್ಗೆಜಿಯವರಿದ್ರು, ಸುರ್ಜೇವಾಲಾ ಇದ್ರು, ಮಾನ್ಯ ಸಿದ್ದರಾಮಯ್ಯಜಿಯವರು, DK Shivakumar ಅವರಿದ್ರು. ಅವರು ಅದಕ್ಕೆ ಮಾನ್ಯತೆಯನ್ನು ಕೊಟ್ಟು ಸರ್ಕಾರ ಬಂದ ಮೇಲೆ 5,000 ಕೋಟಿ ಕೊಡ್ತೀವಿ ಅಂತ ಹೇಳಿ ಕೊಟ್ಟ ಮಾತಿನಂತೆ ಇವತ್ತು ಆಯವ್ಯಯದಲ್ಲಿ 5,000 ಕೋಟಿ ರೂಪಾಯಿ ಮಂಜೂರಾತಿ ಮಾಡಿದ್ದಕ್ಕಾಗಿ ನಮ್ಮ ಜಿಲ್ಲೆಗೆ ಸುಮಾರು 550ರಿಂದ 600 ಕೋಟಿ ರೂಪಾಯಿ ಹೆಚ್ಚುವರಿ ಅನುದಾನ ಇವತ್ತು ಬೀದರ್ ಜಿಲ್ಲೆಗೆ ಬಂದಿದೆ ಅನ್ನುವಂಥದ್ದು ಬಹಳ ಹೆಮ್ಮೆಯಿಂದ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ನೀವು ನೋಡಿ, ಹಿಂದಿನ ಏನು ಬಿಜೆಪಿಯ ಡಬಲ್ ಇಂಜಿನ್ ಸರ್ಕಾರ, ಡಬಲ್ ದೋಖಾ ಸರ್ಕಾರ ಅಂತ ಹೇಳ್ಬೋದು. ಅವರು ಕಣ್ಣೆರಿಸುವ ತಂತ್ರ ಮಾಡಿ ಉಡಾನ್ ಯೋಜನೆ ಅಡಿಯಲ್ಲಿ ನಮಗೆ 3 ವರ್ಷ ಸಬ್ಸಿಡಿ ಕೊಟ್ಟು ಇವತ್ತು ನಾಗರಿಕ ವಿಮಾನಯಾನ ಪ್ರಾರಂಭ ಆಯಿತು. ಆದರೆ 2 ವರ್ಷ ಅವ್ರದೇ ಸರ್ಕಾರ ಇದ್ದಾಗ, ಅವ್ರದೇ ಕೇಂದ್ರ ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಎಲ್ಲರೂ ಎಷ್ಟೇ ಒತ್ತಾಯ ಮಾಡಿದ್ರು ನಾಗರಿಕ ವಿಮಾನಯಾನ ಸೇವೆ ರದ್ದಾಯಿತು. ಯಾಕೆಂದ್ರೆ ಇವರು ಸಬ್ಸಿಡಿ ಕಸ್ಕೊಂಡು ಬಿಟ್ಟಿದ್ರು. ಯಾವ ರೀತಿಯಲ್ಲಿ UPA ಸರ್ಕಾರ ಇದ್ದಾಗ ಇವತ್ತು ಬಡವರಿಗೆ ಸಿಲಿಂಡರ್ಗೆ ಸಬ್ಸಿಡಿ ಕೊಡ್ತಾ ಇದ್ರು, ನಾವು ಕೊಟ್ಟಿದ್ದ ಸಬ್ಸಿಡಿ NDA ಸರ್ಕಾರ ಕಸ್ಕೊಂಡು ಬಿಡ್ತು. ಇವತ್ತು ಹಾಗೆ ಉಡಾನಲ್ಲೂ ಸಬ್ಸಿಡಿ ಸ್ಥಗಿತಗೊಳಿಸಿದ್ರು. 2 ವರ್ಷದಿಂದ ಜಿಲ್ಲೆಯ ಜನ ಪರಿತಪಿಸ್ತಾ ಇದ್ರು. ಇಲ್ಲಿರುವಂತಹ ಸಾಫ್ಟ್ವೇರ್ ಇಂಜಿನಿಯರ್ಗಳು, ಕೈಗಾರಿಕೋದ್ಯಮಿಗಳು ಬೆಂಗಳೂರಿಗೆ ಪ್ರಯಾಣ ಮಾಡಬೇಕು ಅಂತ ಹೇಳಿದ್ರೆ ಎಲ್ಲಿಗೆ ಹೋಗ್ಬೇಕು? ಹೈದರಾಬಾದ್ಗೆ ಹೋಗ್ಬೇಕು. ನಾವು ನೋಡಿದ್ದೇವೆ. ಆದ್ರೆ ಇಲ್ಲಿ ಬರೀ 20 ಕೋಟಿ ಮಾನ್ಯ, ಯಾಕಂದ್ರೆ ಹೇಳಿದ್ರು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ, ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೇನೆ. ಇಲ್ಲಿ ಏನು ನೀವು 200-300 ಕೋಟಿ ರೂಪಾಯಿ ಖರ್ಚು ಮಾಡಿ ಏನು ಇವತ್ತಿಲ್ಲಿ ವಿಮಾನ ನಿಲ್ದಾಣ ನಾವು ಮಾಡಿಲ್ಲ.
ಈಗ ಆಲ್ರೆಡಿ ಏರ್ಫೋರ್ಸ್ ಸ್ಟೇಷನ್ ವಿಮಾನ ನಿಲ್ದಾಣ ಇದೆ. ಬರೀ ಏನು ಅವರಿಗೆ ಕಲ್ಯಾಣ ಕರ್ನಾಟಕದ ಅಡಿಯಲ್ಲಿ 14 ಕೋಟಿ ರೂಪಾಯಿ ಸಬ್ಸಿಡಿ ಕೊಟ್ಟಿದ್ದೇವೆ. ಬೇರೆ ಕಡೆ ವಿಮಾನ ನಿಲ್ದಾಣ ಮಾಡಿದರೆ 300-400 ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಸರ್ಕಾರದ ಮೇಲೆ ಹೊರೆ ಬರ್ತದೆ. ಹೀಗಾಗಿ ನಾನು ಮನವಿ ಮಾಡಿದ್ದಾಗ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯಜಿಯವರು, DCM ಅವರು, ಇತರ ಎಲ್ಲ ಸಚಿವರು ಸಚಿವ ಸಂಪುಟದಲ್ಲಿ ಇದಕ್ಕೆ ಮಾನ್ಯತೆ ಕೊಟ್ಟಿದ್ದಕ್ಕಾಗಿ ಇವತ್ತು ಮತ್ತೆ ನಿನ್ನೆಯಿಂದ ನಾಗರಿಕ ವಿಮಾನಯಾನ ಪ್ರಾರಂಭ ಆಗಿದೆ, ನೀವು ನೋಡ್ತಾ ಇದ್ದೀರಿ. ಮತ್ತೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಅದರ ಉದ್ಘಾಟನೆ ಮಾಡಿದ್ದಾರೆ. 5 ಜನರಿಗೆ ಬೋರ್ಡಿಂಗ್ ಪಾಸ್ ನಾಳೆಗೆ ಕೊಡುವಂಥದ್ರ ಮುಖಾಂತರ ಇದು ನಮ್ಮ ಸಾಧನೆ, ನಮ್ಮ ಸರ್ಕಾರದ ಸಾಧನೆ ಅನ್ನುವಂಥ ಮಾತನ್ನು ಹೇಳಿಕೆ ನಾನು ಬಯಸ್ತಾ ಇದ್ದೀನಿ. ಆತ್ಮೀಯ ಬಂಧುಗಳೇ, ಇದರ ಜೊತೆಯಲ್ಲಿ ಇವತ್ತು ಅನೇಕ ವರ್ಷದಿಂದ ನನಗೆ ಬಿದ್ದಂಥ ನೀರಾವರಿ ಯೋಜನೆಗಳು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಬ್ಬರು ಇದ್ದಾರೆ. ಯಾಕೆಂದ್ರೆ ಹಣಕಾಸು ಸಚಿವರು ಮುಖ್ಯಮಂತ್ರಿ ಇದ್ದಾರೆ, ನೀರಾವರಿ ಮಂತ್ರಿ ಮಾನ್ಯ DK Shivakumar ಅವರಿದ್ದಾರೆ. ಈಗ ನಮ್ಮಲ್ಲಿ ಬಚಾವತ್ ಆಯೋಗದ ಅಡಿಯಲ್ಲಿ ನಮಗೆ 23 TMC feet ನೀರು ಇವತ್ತು ಹಂಚಿಕೆ ಆಗಿತ್ತು. ಆದರೆ ಇವತ್ತಿನವರೆಗೆ ನಾವು 23 TMC feet ನೀರು ಸಂಪೂರ್ಣವಾಗಿ ಬಳಕೆ ಮಾಡಲಿಕ್ಕೆ ಆಗಲಿಲ್ಲ. ಅನೇಕ ಸಲ ಆಯವ್ಯಯದಲ್ಲಿ ಘೋಷಣೆ ಮಾಡಿದ್ದೇವೆ, ಆದರೆ ಬರೀ 12ರಿಂದ 14 TMC feet ಮಾತ್ರ ಉಪಯೋಗ ಮಾಡ್ತಾ ಇದ್ದೇವೆ. ಅದಕ್ಕೆ ಸುಮಾರು ಹಿಂದಿನ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಇದ್ದಾಗೆ ಘೋಷಣೆ ಮಾಡಿದ್ರು ಸಿದ್ದರಾಮಯ್ಯ ಸಾಹೇಬರು. ಅದು ಆಗಲಿಕ್ಕೆ ಹೊಸ ಚುನಾವಣೆ ಬಂದು ಹೊಸ ಸರ್ಕಾರ ಬಂತು. ಈಗ ಮತ್ತೆ 600 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ನನ್ನ ಕ್ಷೇತ್ರದ ಮೇಕರ್ ಏತ ನೀರಾವರಿ ಯೋಜನೆ, ಆ ಯೋಜನೆ ಅದರ ಅಡಿಯಲ್ಲಿ ಸುಮಾರು 25,000 ಎಕರೆ ರೈತರ ಭೂಮಿಗೆ ನೀರು ಕೊಡ್ತೀವಿ. ಔರಾದ್ ಗಡಿ ಭಾಗದಲ್ಲಿರುವಂತಹ ಪ್ರದೇಶ, ಅಲ್ಲಿ 36 ಕೆರೆ ತುಂಬುವಂತ ಒಂದು ಯೋಜನೆಗೆ ಮೊನ್ನೆ ಟೆಂಡರ್ ಆಗಿದೆ. ಟೆಂಡರ್ ಆಗಿ ವರ್ಕ್ ಆರ್ಡರ್ ಇಶ್ಯೂ ಮಾಡುವಂಥದ್ದು ಬಾಕಿ ಇದ್ದಂಥದ್ದು ಮೊನ್ನೆ 4 ದಿವಸ ಕೆಳಗಡೆ ಸಚಿವ ಸಂಪುಟದಲ್ಲಿ ಒಂದೇ ಸಲ ಯೋಗ ಯೋಗ ಅನ್ನುವಂಥ ರೀತಿಯಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಯವರು, ಮಾನ್ಯ ಮುಖ್ಯಮಂತ್ರಿಯವರು ಧಾರಾಳವಾಗಿ ಅದಕ್ಕೆ ಇವತ್ತು ಮಾನ್ಯತೆ ಕೊಟ್ಟು ಅನುಮೋದನೆ ಕೊಟ್ಟು ಅದನ್ನು ಬರುವಂತಹ ದಿನಮಾನಗಳಲ್ಲಿ ಆದಷ್ಟು ಆ ಟೆಂಡರ್ ಫೈನಲ್ ಆಗಿದೆ, ಪ್ರಾರಂಭ ಮಾಡುವಂತ ಕೆಲಸ ಮಾಡ್ತೀವಿ, ಬೀದರ್ ಜಿಲ್ಲೆ ರೈತರ ಉದ್ಧಾರ ಮಾಡ್ತೀವಿ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಇವತ್ತು ಅನೇಕ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳು ಇವತ್ತು ನೋಡಿ, ಸಣ್ಣ ನೀರಾವರಿ ಯೋಜನೆ, ಕೆರೆಗಳಿಗೆ, ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳಿಗೆ ಅದಕ್ಕೆ ಅನುದಾನ ಕೊಟ್ಟಿದ್ದೇವೆ, ಅದರ ಘೋಷಣೆ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಇವತ್ತೇ ನಮ್ಮಲ್ಲಿ ನೀರಾವರಿ ಯೋಜನೆ ಅದು 330 ಕೋಟಿ ರೂಪಾಯಿ. ಇವತ್ತೇ 4 ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಾಡಿದ್ದಿತ್ತು 200 ಕೋಟಿಗೆ, ಅದು ಗೋಡಬೋಲೆ ಗೇಟ್ ಹಾಕಿ 10 ವರ್ಷದಿಂದ ನೀರೇ ನಿಲ್ತಾ ಇರಲಿಲ್ಲ.
ಅದಕ್ಕೆ ಮೊನ್ನೆ ನೀರಾವರಿ ನಿಗಮದ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಆ 330 ಕೋಟಿ ರೂಪಾಯಿಗೆ ಅನುಮೋದನೆ ಮಾಡಿದ್ದಾರೆ. ಅದನ್ನು ಟೆಂಡರ್ ಮಾಡಿ, DPR ಮಾಡಿ, ಆ ಕಾಮಗಾರಿಯನ್ನು ಪ್ರಾರಂಭ ಮಾಡಿ ಈ ಜಿಲ್ಲೆಯ ಜನರಿಗೆ, ರೈತರಿಗೆ ನೀರು ಕೊಡುವಂತ ಕೆಲಸ ನಮ್ಮ ಸರ್ಕಾರ ಮಾಡ್ತದೆ. ಇದು ನಮ್ಮ ಸಾಧನೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಇದಕ್ಕೆ ಆತ್ಮೀಯ ಬಂಧುಗಳೇ, ನಗರಾಭಿವೃದ್ಧಿ ಇಲಾಖೆ ವತಿಯಿಂದ ರಹೀಂ ಖಾನ್ ಅವರು ನಾವೆಲ್ಲ ಸೇರಿ ಸುಮಾರು 330 ಕೋಟಿ ರೂಪಾಯಿ ಕುಡಿಯೋ ನೀರಿರ್ಬೋದು, ಇತರ ಅಂದರೆ ನಗರಗಳಿಗೆ ಅದರಲ್ಲಿ ಅನುದಾನ ಮಂಜೂರಾತಿ ಆಗಿದೆ. ಹಾಗೆ ಇವತ್ತು ಗ್ರಾಮೀಣ ಭಾಗದಲ್ಲಿ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ, ಹೆಸರು ಜಲ್ ಜೀವನ್ ಮಿಷನ್ ಕೇಂದ್ರದ ಅಂತ ಹೇಳಿದ್ರು, 55% ಹಣ ನಾವು ಕೊಡ್ತೀವಿ, ರಾಜ್ಯ ಸರ್ಕಾರ ಕೊಡ್ತದೆ. ಅದರಲ್ಲಿ 330 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಅದಕ್ಕೆ ನಾವು ಮಂಜೂರಾತಿ ಮಾಡಿ ಟೆಂಡರ್ ಆಗಿದೆ. ಆ ಕಾಮಗಾರಿಗೆ ಇವತ್ತು ನಾವು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ವಿದ್ಯುತ್ ಇಲಾಖೆ ವತಿಯಿಂದ 220 KVA station ಅದು ನಿರ್ಮಾಣ ಆಗಿದೆ. ಅದರ ಉದ್ಘಾಟನೆ ಇವತ್ತು ವಿದ್ಯುಕ್ತವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಇವತ್ತು ಅರಣ್ಯ ಇಲಾಖೆಯಲ್ಲಿ ನಾನು ಅರಣ್ಯ ಪರಿಸರ ಸಚಿವನಾದ ಮೇಲೆ ಸುಮಾರು ರಾಜ್ಯದಲ್ಲಿ 8.5 ಕೋಟಿ ಸಸಿ ನೆಟ್ಟಿದ್ದೇವೆ, ದಾಖಲೆ ಸಸಿ. ಬೀದರ್ನಲ್ಲಿ 30 ಲಕ್ಷ ಸಸಿ ನೆಟ್ಟಿದ್ದೇವೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಂದೊಂದು ಸಸಿ ನೆಟ್ಟಿದ್ದಾರೆ. ಟಾಲ್ ಸೀಡ್ಲಿಂಗ್ಸ್, ಎತ್ತರದ ಸಸಿ ನೆಟ್ಟಿ ಹಸಿರು ಹೊದಿಕೆ ಜಾಸ್ತಿ ಮಾಡಬೇಕು ಅನ್ನುವಂಥದ್ದಕ್ಕೆ ಇವತ್ತು ನಾವು ಕ್ರಮ ತೆಗೆದುಕೊಂಡಿದ್ದೇವೆ. ಅಭಿವೃದ್ಧಿ ಮಾಡುವಂತ ಕೆಲಸ ಇವತ್ತು ನಡೀತಾ ಇದೆ. ಇದಕ್ಕೆ ಹೊರತುಪಡಿಸಿ ರಸ್ತೆ, ಚರಂಡಿ, ಕುಡಿಯೋ ನೀರು, ಇವತ್ತು ಹೀಗೆ ಅನೇಕ ಇವತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ನೂರಾರು ಶಾಲಾ ಕಾಲೇಜುಗಳು ಕೋಣೆಗಳು ಮಾಡಿದ್ದೇವೆ. ಪೀಠೋಪಕರಣ, ಪಾಠೋಪಕರಣ, ಅವರಿಗೆ ಶಿಕ್ಷಕರು ಎಲ್ಲಿ ಇದ್ದಿಲ್ಲ, ಆ ಶಿಕ್ಷಕರ ಹುದ್ದೆ ಭರ್ತಿ ಮಾಡಿದ್ದೇವೆ. ಇವತ್ತು ಮಹಿಳೆಯರು ನನಗೆ ಗೊತ್ತಿದೆ, ನೀವೆಲ್ಲ ಗಡಿಬಿಡಿಯಲ್ಲಿ ಇರ್ತೀರಿ 7 ಗಂಟೆ ಆದ್ಮೇಲೆ. ಆದ್ರೆ ಇವತ್ತು ಒಂದು ತಾಸು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳ್ಬೋದು, ಮಾನ್ಯ ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಇವತ್ತು ಆದಷ್ಟು ನಾನು ಶಾರ್ಟ್ ಆಗಿ ಮುಗಿಸ್ತೇನೆ, ಅದಕ್ಕೆ ತಾವೆಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಳ್ಬೇಕು. ಇದಕ್ಕೆ ಆತ್ಮೀಯ ಬಂಧುಗಳ, ಇವೆಲ್ಲ ಕಾರ್ಯಕ್ರಮಗಳು, ಅಂಗನವಾಡಿ, ನೂರಾರು ಅಂಗನವಾಡಿ ಕಟ್ಟಡ ಮಾಡಿದ್ದೇವೆ. ಇವತ್ತು ಹೀಗೆ ಸುಮಾರು 2025 ಕೋಟಿ. ಇಷ್ಟೆಲ್ಲ ನಾನು ಹೇಳಿದ್ರೆ ಸಮಯ ಆಗ್ತದೆ. ಹೀಗಾಗಿ ಯಾಕೆಂದ್ರೆ ಸುಮಾರು ಹೊತ್ತಿನಿಂದ ನೀವು ಕಾಯ್ತಾ ಇದ್ದೀರಿ. ಇವತ್ತು ನೋಡಿ, ಬೀದರ್ನಲ್ಲಿ ಬ್ರಿಮ್ಸ್ ಆಸ್ಪತ್ರೆ ಇದೆ, ಜಿಲ್ಲಾ ಆಸ್ಪತ್ರೆ. ಆದ್ರೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಯಾವುದೇ ಸೂಪರ್ ಸ್ಪೆಷಾಲಿಟಿ ಇಲ್ಲ. ಸೂಪರ್ ಸ್ಪೆಷಲೈಸೇಷನ್ ಬೇಕು ಅಂತೇಳಿ ಹೇಳಿ 15 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಯಾರಿಗಾದರೂ ಹೃದ್ರೋಗ, ಹೃದಯ ಸಂಬಂಧಿ ಸಮಸ್ಯೆ ಆದ್ರೆ ಕ್ಯಾಥ್ಲ್ಯಾಬ್ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ದೇವೆ. ಆ ಕ್ಯಾಥ್ಲ್ಯಾಬ್ಗೆ ಅನುದಾನ ಮಂಜೂರಾತಿ ಮಾಡಿಸಿ ಅದು ಈಗ ನಿರ್ಮಾಣ ಆಗಿದೆ. ಅದರ ಉದ್ಘಾಟನೆ CM sir ಮತ್ತು DCM sir ಮಾಡ್ತಾ ಇದ್ದಾರೆ.
ಯಾರು ಈಗ ನಿಮ್ಗೆ ಯಾರ್ಯಾಗಾದ್ರೂ ಹಾರ್ಟ್ ಸಮಸ್ಯೆ ಆದ್ರೆ ನೀವು ಎಲ್ಲಿಗೆ ಹೋಗ್ಬೇಕಾಗಿತ್ತು? ಬೆಂಗಳೂರಿಗೆ, ಹೈದರಾಬಾದ್ಗೆ, ಸೋಲಾಪುರ್ಗೆ, ಬಾಂಬೆಗೆ ಹೋಗ್ಬೇಕಾಗಿತ್ತು. ಈಗ ನಿಮಗೆ ಹೃದಯ ಕಾಯಿಲೆ ಆದ್ರೆ ಇದೇ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ನಿಮಗೆ ಚಿಕಿತ್ಸೆ ಕೊಡುವಂತ ಒಂದು ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಇಲ್ಲಿ ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಲೋಕೋಪಯೋಗಿ ಇಲಾಖೆ ಇರ್ಬೋದು, ಪಶುಪಾಲನಾ ಇಲಾಖೆ ಇರ್ಬೋದು, ಇವತ್ತು ನಮ್ಮ ಭಾಲ್ಕಿಯಲ್ಲಿ ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಇದ್ದಾರೆ. ಈಗಾಗಲೇ 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಇವತ್ತು RTO ಕಚೇರಿ ಆಗಿದೆ, ಅಲ್ಲಿ ಡ್ರೈವಿಂಗ್ ಟ್ರ್ಯಾಕ್ ಆಗಿದೆ, ಅದರ ಉದ್ಘಾಟನೆಯನ್ನು ಇವತ್ತು ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ಕರ್ನಾಟಕ ಗೃಹ ಮಂಡಳಿ ವತಿಯಿಂದ ಭಾಲ್ಕಿಯಲ್ಲಿ 400 ಬಡವರಿಗೆ, ಅತೀ ಬಡವರಿಗೆ 10-10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಫ್ಲ್ಯಾಟ್ಸ್ ಕಟ್ಟಿ ಇವತ್ತು ಅವರಿಗೆ ಮಾನ್ಯ ಮುಖ್ಯಮಂತ್ರಿಯವರು ಅವರಿಗೆ ಇವತ್ತು ಅದು ಪ್ರಮಾಣ ಅಂದ್ರೆ ಆದೇಶ ಪತ್ರ ಕೊಡುವಂಥದ್ದು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಈ ಥರ ಅನೇಕ ಇವೆಲ್ಲ ಕಾಮಗಾರಿಗಳು ಇವತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಇರ್ಬೋದು, ಇವೆಲ್ಲ ಇಲಾಖೆ ವತಿಯಿಂದ ವಸತಿ ಶಾಲೆಗಳು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಇವತ್ತು ಅಬ್ದುಲ್ ಕಲಾಂ ವಸತಿ ಶಾಲೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಸತಿ ಶಾಲೆ, ಇವೆಲ್ಲದಕ್ಕೆ ಸುಮಾರು ಇವೆಲ್ಲ ಸೇರಿ 75 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾಮಗಾರಿಗಳಿಗೆ ಇವತ್ತು ನಾವು ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಆತ್ಮೀಯ ಬಂಧುಗಳೇ, ನಾವು ಕೊಟ್ಟ ಮಾತಿನಂತೆ ನಡೀತಾ ಇದ್ದೇವೆ. ಇವತ್ತು ನೀವು ಆಲೋಚನೆ ಮಾಡಿ, ಇಲ್ಲೆಲ್ಲ ಸುಮಾರು ನಮ್ಮ ಅಕ್ಕ ತಂಗಿಂದರು ಬಂದಿದ್ದೀರಿ. ಇವತ್ತು 5 ಗ್ಯಾರಂಟಿಗಳಿಗೆ ಇವತ್ತಿನವರೆಗೆ ಬೀದರ್ ಜಿಲ್ಲೆಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಇವತ್ತು ಗೃಹಜ್ಯೋತಿ ಯೋಜನೆ ಇರ್ಬೋದು, ಇವತ್ತೇನು ನಮ್ಮಲ್ಲಿ ಶಕ್ತಿ ಯೋಜನೆ, ಯುವ ನಿಧಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಇವೆಲ್ಲ ಯೋಜನೆ ಸೇರಿ ನಮ್ಮ ಸರ್ಕಾರ ಬಂದ ಮೇಲೆ 2,000 ಕೋಟಿ ರೂಪಾಯಿ ನೇರ ವರ್ಗಾವಣೆ ಮುಖಾಂತರ 13 ಲಕ್ಷ ಇವತ್ತು 30,000 ಜನರಿಗೆ ಅನ್ನಭಾಗ್ಯ ಹಿಡ್ಕೊಂಡು ಎಲ್ಲದರಲ್ಲಿ ಕನಿಷ್ಠ 3.5 ಲಕ್ಷ ಒಂದೊಂದು ಯೋಜನೆ ಅಡಿಯಲ್ಲಿ ಫಲಾನುಭವಿಗಳಿದ್ದಾರೆ. 7 ಕೋಟಿ ಮಹಿಳೆಯರು ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾರೆ. ಇದೊಂದು ದಾಖಲೆ. ಈ 2,000 ಪ್ಲಸ್ ಇದು ನೋಡಿದ್ರೆ ನಮ್ಮ ಸರ್ಕಾರ ಬಂದು 22 ತಿಂಗಳಲ್ಲಿ ಇವತ್ತು ಸುಮಾರು 5,000 ಕೋಟಿ ರೂಪಾಯಿ ಬೀದರ್ ಜಿಲ್ಲೆಯ ಜನರ ಅಭಿವೃದ್ಧಿಗಾಗಿ ಹಣ ಇವತ್ತು ವಿನಿಯೋಗ ಆಗ್ತಾ ಇದೆ ಅಂತೇಳಿ ಬಹಳ ಹೆಮ್ಮೆಯಿಂದ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತೇನು ವಿರೋಧ ಪಕ್ಷದವರು ಅವರು ಈ ಸಭೆ ಬಹಿಷ್ಕಾರ ಮಾಡಿದ್ದಾರೆ. ಅವ್ರಿಗೇನು ನೈತಿಕತೆ ಇದೆ?
ಅವರಂತೂ 4 ವರ್ಷ ಏನೂ ಮಾಡೇ ಇಲ್ಲ. ಅವ್ರದ್ದೇನಾದ್ರೂ ಒಂದಾದ್ರೂ ಸಾಧನೆ ಇದೆಯಾ? ಬರೀ ಸುಳ್ಳು, ಮೋಸ, ವಂಚನೆ, ಜನರಿಗೆ ದಾರಿ ತಪ್ಪಿಸುವಂಥದ್ದು, ಜಾತಿ ಜಾತಿಗಳಲ್ಲಿ ಧರ್ಮ ಧರ್ಮಗಳಲ್ಲಿ ಹೊಡೆದಾಳುವ ನೀತಿ ಅನುಸರಿಸಿ ಭಾವನಾತ್ಮಕ ವಿಷಯಗಳನ್ನು ಕೆರಳಿಸಿ ಸಮಾಜವನ್ನು ಒಡೆಯುವಂಥ ಕೆಲಸ ಭಾರತೀಯ ಜನತಾ ಪಕ್ಷದವರು ಮಾಡ್ತಾ ಇದ್ದಾರೆ. ಅವರಿಗೆ ನಮಗೆ ಟೀಕೆ ಮಾಡುವಂಥ ನೈತಿಕತೆ ಇಲ್ಲ. ಅವರ ಬಂಡವಾಳ ಶೂನ್ಯ ಇದೆ. ಬೆಲೆ ಏರಿಕೆ ಮಾಡಿದವರು ಅವರು. ಅಡಿಗೆ ಅನಿಲ್ ಸಿಲಿಂಡರ್ ಬೆಲೆ ಏರಿದ್ದು, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿದ್ದು, ಜೀವನಾವಶ್ಯಕ ವಸ್ತುಗಳ ಬೆಲೆ ಏರಿಸಿದ್ದು, ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದು, ಅವೆಲ್ಲ ತನಿಖೆ ನಡೀತಾ ಇದೆ. ಅದಕ್ಕೆಲ್ಲ ಹೆದರಿ ಇವತ್ತು ಜನರಿಗೆ ದಾರಿ ತಪ್ಪಿಸ್ಲಿಕ್ಕೆ ಇವತ್ತು ಎಲ್ಲ ನಾಟಕ ಆಡ್ತಾ ಇದ್ದಾರೆ. ಅದಕ್ಕೆ ಆತ್ಮೀಯ ಬಂಧುಗಳ, ಬೀದರ್ ಜಿಲ್ಲೆ ನೋಡಿ, ಇದು ಶರಣರ ನಾಡಿದೆ, ಬಸವಣ್ಣನವರ ಕಾರ್ಯಕ್ಷೇತ್ರ, ಮೊಹಮ್ಮದ್ ಗವಾನ್ನ ವಿಶ್ವವಿದ್ಯಾಲಯ, ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯ ಇದ್ದಂಥದ್ದು, ನಾನಕ್ ಝೀರಾ ಇದೆ, ನರಸಿಂಹ ಝರಣ ಇದೆ. ಇಂಥ ಒಂದು ಪುಣ್ಯಕ್ಷೇತ್ರ ಇದು. ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಹಿಂದುಳಿದ ಜಿಲ್ಲೆ ಅಲ್ಲ, ಆದರೆ ಅನೇಕ ಕಾರಣದಿಂದ ಅಭಿವೃದ್ಧಿಯಲ್ಲಿ ಹಿಂದುಳಿದಿದೆ, ಸತ್ಯ ಇದೆ. ಈ ಹಿಂದುಳಿದಂಥ ಜಿಲ್ಲೆಗೆ ನಾವು ಇವತ್ತು ನಮ್ಮ ಜಿಲ್ಲೆಯ ಜನರ ಅವರ ಜೀವನ ಮಟ್ಟ ಸುಧಾರಣೆ ಮಾಡಬೇಕಾಗಿದೆ, ಅವರ ಆಲೋಚನಾ ಅವರ ವಿಚಾರಗಳ ಮಟ್ಟ ಸುಧಾರಣೆ ಮಾಡಬೇಕಾಗಿದೆ, ಅವರ ಒಂದು ಸಂಪನ್ಮೂಲ ಅವರು ಗಳಿಸುವಂತ ಶಕ್ತಿ ಹೆಚ್ಚಿಗೆ ಮಾಡಬೇಕಾಗಿದೆ, ಅವರ ವೃತ್ತಿ ದ್ವಿಗುಣ ಮಾಡಿಸ್ಬೇಕಾಗಿದೆ. ಇವೆಲ್ಲ ಮಾಡಬೇಕು ಅಂತ ಹೇಳಿದ್ರೆ ಇವತ್ತು ನಮ್ಮ ಸರ್ಕಾರ ಈ ಹಣೆಪಟ್ಟಿ ಕಳಚಬೇಕು. ಬೀದರ್ ಜಿಲ್ಲೆ ಇವತ್ತು ಇದರ ಸರ್ವಾಂಗೀಣ ಅಭಿವೃದ್ಧಿ ಆಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಯವರು ಇವತ್ತು ಸಂಕಲ್ಪ ಮಾಡಿದ್ದಾರೆ. ಮೈಸೂರು ಭಾಗ ಯಾವ ರೀತಿ ಅಭಿವೃದ್ಧಿ ಆಗಿದೆ ಅದೇ ರೀತಿ ಕಲ್ಯಾಣ ಕರ್ನಾಟಕದಲ್ಲಿ ಬೀದರ್ ಜಿಲ್ಲೆಯನ್ನು ನಂಬರ್ 1 ಆಗಿ ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು. ಇವತ್ತು ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದದಿಂದ, ನಮ್ಮ ಗುರುಗಳ ತಂದೆಯವರ ಆಶೀರ್ವಾದದಿಂದ ಉಸ್ತುವಾರಿ ಸಚಿವನಾಗಿದ್ದೇನೆ. ನೀವೆಲ್ಲ ಪ್ರೀತಿ ವಿಶ್ವಾಸ ಇಟ್ಟಿದ್ದೀರಿ. ನಾನು, ರಹೀಂ ಖಾನ್, ಇತರ ಎಲ್ಲ ಜನಪ್ರತಿನಿಧಿಗಳು ಸೇರಿ ಕೆಲಸ ಮಾಡ್ತಾ ಇದ್ದೇವೆ. ಮತ್ತೆ ವಿಶೇಷವಾಗಿ ನಿಮಗೆ ಧನ್ಯವಾದ, ಕೃತಜ್ಞತೆ ಹೇಳ್ತಾ ಇದ್ದೇನೆ. ಇವತ್ತು ಎಲ್ಲರೂ ಅದರಲ್ಲಿ ಭಾಗಿಯಾಗಿದ್ದಾರೆ. ರಾಜಶೇಖರ್ ಪಾಟೀಲ್, ನಮ್ಮ ವಿಜಯ್ ಸಿಂಗ್ ಎಲ್ಲ. ಮೊನ್ನೆ ನಡೆದಂಥ ಲೋಕಸಭೆ ಚುನಾವಣೆಯಲ್ಲಿ ನೀವೆಲ್ಲ 26 ವರ್ಷ ಯುವಕನಾದಂಥ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸಾಗರ್ ಖಂಡ್ರೆಗೆ ಹೆಚ್ಚಿನ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸ್ಕೊಟ್ಟಿದ್ದೀರಿ. 1,28,000 ಮತಗಳ ಅಂತರದಿಂದ ಗೆಲ್ಲಿಸಿದ್ದೀರಿ. ಅದಕ್ಕೆ ನಿಮ್ಮ ಋಣ ತೀರಿಸಬೇಕಾಗಿದೆ. ನಿಮ್ದು ಎಷ್ಟೇ ಕೆಲಸ ಮಾಡಿದರೂ ಕಡಿಮೆ ಇದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಇನ್ನೂ ಹೆಚ್ಚಿನ ಸಮಯ ನಾನು ತೆಗೆದುಕೊಳ್ಳದೆ ಕೊನೆಯದಾಗಿ ಎರಡು ಮಾತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ ಜಿಲ್ಲೆ ಏನೊಂದು ಸಮಸ್ಯೆಗಳಿದ್ದಾವೆ, ಉಪಮುಖ್ಯಮಂತ್ರಿಗಳು ಇದ್ದಾರೆ. ಇವತ್ತು ಕಾರಂಜ ಜಲಾಶಯ ನಿರ್ಮಾಣಕ್ಕೆ ಬೀದರ್ ಜಿಲ್ಲೆಯ ಸುಮಾರು 9 ಗ್ರಾಮಗಳು ಸಂಪೂರ್ಣವಾಗಿ ಮುಳುಗಡೆ ಆಗಿದ್ದಾವೆ. 70ರ ದಶಕದಲ್ಲಿ ಇವತ್ತು ಸುಮಾರು 20,000 ಭೂಮಿ ಕಳ್ಕೊಂಡಿದ್ದಾರೆ. ಜಿಲ್ಲೆ ಅಭಿವೃದ್ಧಿಗಾಗಿ ತಮ್ಮ ಅಮೂಲ್ಯ ಆಸ್ತಿ ಕಳ್ಕೊಂಡಿದ್ದಾರೆ. ಆ ಆಸ್ತಿಗೆ ಬೆಲೆನೇ ಕಟ್ಟಲಿಕ್ಕೆ ಆಗೋದಿಲ್ಲ. ಕಾರಂಜ ಸಂತ್ರಸ್ತರ ಬೇಡಿಕೆ ಇದೆ. 1,000 ದಿವಸ ಅಹೋರಾತ್ರಿ ಧರಣಿ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೇರಿ ಒಂದು ಸಮಿತಿ, ತಜ್ಞರ ಸಮಿತಿ ರಚನೆ ಮಾಡಿದ್ದಾರೆ. ಆ ಕಾರಂಜ ಸಂತ್ರಸ್ತರಿಗೆ ಇವತ್ತು ವಿಶೇಷವಾದಂತಹ ಪ್ರಕರಣ ಅಂತೇಳಿ ಪರಿಗಣನೆ ಮಾಡಿ ಅವರಿಗೆ ಒನ್ ಟೈಮ್ ಇವತ್ತು ಬೀದರ್ ಜಿಲ್ಲೆ 2,000 3,000 ಕೊಟ್ಟಿದ್ದಾರೆ ಎಕರೆಗೆ. ಅವರಿಗೆ ಕೋರ್ಟಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಈಗ ಕೋರ್ಟ್ ಹೋಗಿದವರು ಸ್ವಲ್ಪ ಜನ ತಗೊಂಡಿದ್ದಾರೆ. ಅದು ಹೊರತುಪಡಿಸಿ ವಿಶೇಷ ಪ್ಯಾಕೇಜ್ ಕೊಡಬೇಕು ಅಂತೇಳಿ ಹೇಳಿ ನನ್ನ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗೆ, ಮಾನ್ಯ ನೀರಾವರಿ ಸಚಿವರಿಗೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ 10% ಮಾತ್ರ ನೀರಾವರಿ ಇದೆ. ಇನ್ನೂ ನಾವು ನೀರಾವರಿ ಕ್ಷೇತ್ರ ಜಾಸ್ತಿ ಮಾಡ್ಕೋಬೇಕಾಗ್ತದೆ. ಇವೆಲ್ಲ ನೀರಾವರಿ ಯೋಜನೆ ಪೂರ್ತಿ ಮಾಡಬೇಕು ಅಂದರೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೇಳಬೇಕು ಸರ್. ಯಾಕೆಂದರೆ ಇವತ್ತು ನಮಗೆ ನೀವೇನು ಎತ್ತಿನ ಹೊಳೆದು 10% ನಮಗೆ 25,000 ಕೋಟಿಲಿ 2,500 ಕೊಟ್ಟರೆ ನಾವು 23 TMC feet ನೀರೇನಿದೆ ಸಂಪೂರ್ಣವಾಗಿ ನಮಗೆ ಬಳಸ್ಕೊಳ್ಳಿಕ್ಕೆ ಆಗ್ತದೆ. ಅದಕ್ಕೆ ನಮ್ಮದು ನೆನೆಗುದಿಗೆ ಇರುವಂಥ ಇನ್ನೂ ಇವತ್ತು ಬಸವ ಏತ ನೀರಾವರಿ ಯೋಜನೆ ಇದೆ, ಇನ್ನೂ ಕೆಲವೊಂದು ಯೋಜನೆಗಳಿದ್ದಾವೆ. ಇವತ್ತು ಸಣ್ಣ ನೀರಾವರಿ ಸಚಿವರು ಇದ್ದಾರೆ. ಆ ಎಲ್ಲ ಯೋಜನೆಗಳು ಪೂರ್ತಿ ಮಾಡ್ತೀವಿ ಅಂತ ಆಯವ್ಯಯದಲ್ಲಿ ಘೋಷಣೆ ಮಾಡಿದ್ದಾಗಿದೆ. ಅವೆಲ್ಲದಕ್ಕೆ ಅವಶ್ಯಕತೆ ಇರುವಂಥ ಒಂದು ಇವತ್ತು ಅನುದಾನ ಕೊಡಬೇಕು ಅಂತೇಳಿ ವಿನಂತಿ ಮಾಡ್ತಾ ಇದ್ದೇನೆ. ಇವತ್ತು 69ರ ದಶಕದಲ್ಲಿ ಯಾವುದೇ ಸಹಕಾರ ಸಕ್ಕರೆ ಕಾರ್ಖಾನೆ ಇದ್ದಿಲ್ಲ. ಕೃಷಿ ಆಧಾರಿತ ಸಹಕಾರ ಸಕ್ಕರೆ ಕಾರ್ಖಾನೆ. ಅವತ್ತು ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅವರು ಮನೆ ಮನೆಗೆ ಹೋಗಿ ಷೇರನ್ನು ಸಂಗ್ರಹಣೆ ಮಾಡಿ ರೈತರ ಉದ್ಧಾರಕ್ಕಾಗಿ, ಕಾರ್ಮಿಕರ ಉದ್ಧಾರಕ್ಕಾಗಿ ಸಕ್ಕರೆ ಕಾರ್ಖಾನೆ ನಿರ್ಮಾಣ ಮಾಡಿದ್ದು. ಇವತ್ತು 50 ವರ್ಷದಲ್ಲಿ ಏನೇನೋ ಕಾರಣದಿಂದ ಹಾಳಾಗಿದೆ. ಕಾರ್ಮಿಕರು ಬೀದಿಗೆ ಬಂದಿದ್ದಾರೆ, ರೈತರು ಕಷ್ಟದಲ್ಲಿದ್ದಾರೆ. ಹೀಗಾಗಿ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಅದಕ್ಕಾಗಿ ಅನೇಕ ದಿವಂಗತ ಬಸವರಾಜ ಪಾಟೀಲ್ ಅವರು, ಕೇಣಿಯವರು ಸುಮಾರು ಜನ ಎಲ್ಲ ಪ್ರಯತ್ನ ಪರಿಶ್ರಮ ಮಾಡಿದ್ದಾರೆ. ಅದಕ್ಕೆ ನನ್ನ ವಿನಂತಿ ಇದೆ, ಆ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಪುನಶ್ಚೇತನ ಮಾಡಬೇಕು ಅನ್ನುವಂಥ ಒಂದು ವಿನಂತಿಯನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾಡ್ತಾ ಇದ್ದೇನೆ. ಇವತ್ತು ಬಿಜೆಪಿ ಸರ್ಕಾರ ಇದ್ದಾಗ ತುಟಿಗೆ ತುಪ್ಪ ಹಚ್ಚುವಂಥ ರೀತಿಯಲ್ಲಿ ನಮಗೆ ಬೀದರ್ ವಿಶ್ವವಿದ್ಯಾಲಯ ಘೋಷಣೆ ಮಾಡಿದ್ದಾರೆ. ನಾವೆಲ್ಲ ಸ್ವಾಗತ ಮಾಡಿದ್ದೀವಿ ಅವತ್ತು. ಏನೋ ಇವತ್ತು ಅನುದಾನ ಕೊಡ್ತಾರೆ ಅಂತೇಳಿ ಹೇಳಿ ವಿಶ್ವವಿದ್ಯಾಲಯ ಘೋಷಣೆ ಮಾಡಿ 2 ಕೋಟಿ ಇಕ್ತೀವಿ ಅಂತೇಳಿ 1 ರೂಪಾಯಿ ಕೊಟ್ಟಿಲ್ಲ ಬಿಜೆಪಿ, 1 ರೂಪಾಯಿ ಕೊಟ್ಟಿಲ್ಲ. ಅರ್ಥ ಮಾಡಿಕೊಳ್ಳಿ. ಇವತ್ತು ವಿಶ್ವವಿದ್ಯಾಲಯದಲ್ಲಿ ಸುಧಾಕರ್ ಅವರು ಇದ್ದಾರೆ ಇಲ್ಲೇ.
ಇವತ್ತು ಸುಮಾರು 40,000 ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಮಾಡ್ತಾ ಇದ್ದಾರೆ. 2 ವರ್ಷದಲ್ಲಿ 30,000, ಮೂರನೇ ವರ್ಷಕ್ಕೆ 10,000, ಈ 40,000 ವಿದ್ಯಾರ್ಥಿಗಳ ಭವಿಷ್ಯ ಇದೆ. ಹೀಗಾಗಿ ನಾನು ಮೊನ್ನೆ ಮುಖ್ಯಮಂತ್ರಿಗಳಿಗೆ ಇವತ್ತು ವಿನಂತಿ ಮಾಡ್ತಾ ಇದ್ದೇನೆ, ಒಂದೊಂದು ಪದವಿ ಕಾಲೇಜ್ಗೆ 50-50 ಕೋಟಿ ಬೇಕಾಗ್ತದೆ, ನಮಗೆ ಜಾಸ್ತಿ ಕೊಡೋದು ಬೇಕಾಗಿಲ್ಲ. ಸುಮಾರು 322 ಎಕರೆ ಭೂಮಿ ಇದೆ. ಆ ವಿಶ್ವವಿದ್ಯಾಲಯಕ್ಕೆ ಆಡಳಿತ ಕಟ್ಟಡ ಇಲ್ಲ, ಇವತ್ತೇನೂ ಇಲ್ಲ. ಹೀಗಾಗಿ ಅದಕ್ಕೆ ಕಲ್ಯಾಣ ಕರ್ನಾಟಕದಲ್ಲಿನೂ ಅಭಿವೃದ್ಧಿ ಮಂಡಳಿಯಲ್ಲಿ ಅರ್ಧ ಕೊಟ್ಟು, ಅರ್ಧ ಸರ್ಕಾರದಿಂದ ಕೊಟ್ಟು, ಕನಿಷ್ಠ ವಿಶ್ವವಿದ್ಯಾಲಯ ಇವತ್ತು ನಿರ್ಮಾಣ ಮಾಡಲಿಕ್ಕೆ, ಅದಕ್ಕೆ ಮೂಲಭೂತ ಸೌಕರ್ಯ ಕೊಡಲಿಕ್ಕೆ, ಮತ್ತಲ್ಲಿ ಒಂದೇ ಒಂದು ಪರ್ಮನೆಂಟ್ ಪೋಸ್ಟ್ ಇದೆ. 40,000 ವಿದ್ಯಾರ್ಥಿಗಳು ಎಲ್ಲ ಏನು ಮಂಜೂರಾತಿ ಹುದ್ದೆಗಳು ಮಂಜೂರಾತಿ ಮಾಡಿ ಆ ಹುದ್ದೆಗಳನ್ನು ಭರ್ತಿ ಮಾಡಿ ಇವತ್ತು ಇಲ್ಲಿನ ಬಡ ಮಕ್ಕಳಿಗೆ ಏನು ಉನ್ನತ ಶಿಕ್ಷಣಕ್ಕೆ ಹೋಗ್ತಾ ಇದ್ದಾರೆ ಅವರಿಗೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತೇಳಿ ಹೇಳಿ ತಮ್ಮೆಲ್ಲರ ಪರವಾಗಿ, ಜಿಲ್ಲೆಯ ಜನರ ಪರವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ಪ್ರಾರ್ಥನೆಯನ್ನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಇದಕ್ಕೆ ಆತ್ಮೀಯ ಬಂಧುಗಳೇ, ತಮಗೆಲ್ಲ ಗೊತ್ತಿದೆ ಬಸವ ಕಲ್ಯಾಣ್ ಅನುಭವ ಮಂಟಪಕ್ಕೆ ಇವತ್ತೇನಾದ್ರೂ ಭದ್ರ ಬುನಾದಿ ಹಾಕಿದ್ದಾರೆ ಅಂತ ಹೇಳಿದ್ರೆ 2017ರಲ್ಲಿ ನಾನೇ ಉಸ್ತುವಾರಿ ಮಂತ್ರಿ ಆಗಿದೆ. ಅದಕ್ಕೆ ಪೂಜ್ಯ ಚನ್ನಬಸವ ಪಟ್ಟದೇವರು, ನಮ್ಮ ತಂದೆಯವರೆಲ್ಲ ಹೋರಾಟ ಮಾಡಿದ್ದಾರೆ. ಅವಾಗಿದ್ದಾಗ ನೀಲನಕ್ಷೆ ತಯಾರು ಮಾಡಿ, ಗೌರು ಚನ್ನಬಸಪ್ಪನವರ ಅಧ್ಯಕ್ಷತೆಯಲ್ಲಿ ವಿನ್ಯಾಸ ತಯಾರು ಮಾಡಿ 650 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಾ ಇದೆ. ನಮ್ಮ ಸರ್ಕಾರ ಬಂದ ಮೇಲೆ 125 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಗಿದೆ. ಈಗ ಒಂದು ವರ್ಷದಲ್ಲಿ ಮುಂದಿನ ಏಪ್ರಿಲ್ ಅಲ್ಲಿ ಇದು ಮುಗಿಸಬಹುದು. ಇದು ಒಂದು ಅಂತಾರಾಷ್ಟ್ರೀಯ ಒಂದು ಏನು ಪ್ರವಾಸಿ ಧಾರ್ಮಿಕ ಆಧ್ಯಾತ್ಮಿಕ ಕೇಂದ್ರ ಆಗ್ತದೆ. ನಮ್ಮ ಕರ್ನಾಟಕದ ಗರಿ ಅಂತ ಹೇಳ್ಬೋದು, ಕಿರೀಟ ಅಂತ ಹೇಳ್ಬೋದು. ಹೀಗಾಗಿ ಇದಕ್ಕೆ ಅವಶ್ಯಕತೆ ಇರುವಂತ ಅನುದಾನ ಬಿಡುಗಡೆ ಮಾಡಿ ಇವತ್ತು ಅದನ್ನು ಏಪ್ರಿಲ್ ಒಳಗಾಗಿ ಈ ಅನುಭವ ಮಂಟಪ ಉದ್ಘಾಟನೆ ಮಾಡಬೇಕು ಅಂತೇಳಿ ಹೇಳಿ ಇವತ್ತು ಮತ್ತೆ ಈಗ ವಿಮಾನಯಾನಕ್ಕೆ ಹೋಗುವಂತ ಸಂದರ್ಭದಲ್ಲಿ ಒಂದು 20 ನಿಮಿಷ ಇವತ್ತು ಬಸವಕಲ್ಯಾಣ ಅಭಿವೃದ್ಧಿ ಮಂಡಳಿಯ ಸಭೆಯನ್ನು ಕರೆಯಲಾಗಿದೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ. ಈಗಾಗ ಆ ನಿಟ್ಟಿನಲ್ಲಿ ಇವತ್ತು ಇದರ ಒಂದು ಅದಕ್ಕೆ ಪೂರ್ಣ ಪ್ರಮಾಣದ ಅನುದಾನ ಒದಗಿಸಬೇಕು ಅಂತೇಳಿ ಹೇಳಿ ನಾನು ವಿನಂತಿಯನ್ನು ಮಾಡುತ್ತಾ, ಇವತ್ತು ನೋಡಿ ಹಿಂದೆ ಇವತ್ತು ಹೇಳಿದ್ದಾರೆ BJPಯವರು, ನಾವೆಲ್ಲ ಮಾಡಿದ್ದೇ ನಾವು ಮಾಡ್ತಾ ಇದ್ದೀವಿ ಘೋಷಣೆ, ಯಾವುದು ಮಾಡಿದ್ದೇ ನಾವು ಮತ್ತೆ ಪುನಃ ಮಾಡ್ತಾ ಇಲ್ಲ, ಎಲ್ಲ ಹೊಸ ಕಾಮಗಾರಿಗಳು ಮಾಡ್ತಾ ಇದ್ದಾವೆ. ಒಂದೇ ಒಂದು 2017ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಬೀದರ್ ಜಿಲ್ಲಾ ಸಂಕೀರ್ಣ ಶಂಕುಸ್ಥಾಪನೆ ಹಾಕಿದ್ದಿತ್ತು. ಸರ್ಕಾರ ಬದಲಾವಣೆ ಆಯ್ತು, ಅವ್ರು DPR ಮಾಡಿದ್ರ?
ಅವ್ರೇನಾದರೂ BJP ಇದ್ದಾಗ ವಿನ್ಯಾಸ ಮಾಡಿದ್ರ, ಟೆಂಡರ್ ಕರೆದ್ರ? ಏನೂ ಮಾಡಿಲ್ಲ. ನಾಚಿಕೆ ಆಗ್ಬೇಕು ಅವರಿಗೆ, ಮಾನ ಮರ್ಯಾದೆ ಇಲ್ಲ, ಬರೀ ಸುಳ್ಳು ಹೇಳ್ತಾರೆ. BJP ಅವ್ರ ಕೆಲಸ ಏನು ಅಂದ್ರೆ ಅಭಿವೃದ್ಧಿಗೆ ಮಾರಕ, ಸಮಾಜಕ್ಕೆ ಮಾರಕ, ಶಾಂತಿಗೆ ಮಾರಕ, ಅಭಿವೃದ್ಧಿ ತಡೆ ಇಡುವಂಥದ್ದು, ಅಭಿವೃದ್ಧಿಗೆ ಅಡ್ಡ ಹಾಕುವಂತ ಕೆಲಸ ಮಾಡುವಂಥವ್ರೇ BJPಯವರು. ಇವತ್ತು 50 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಜಿಲ್ಲಾಡಳಿತ ಕಟ್ಟಡ ಏನಿದೆ, ಈ ಕಟ್ಟಡಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಶಂಕುಸ್ಥಾಪನೆ ಆಗ್ತಾ ಇದ್ದಾರೆ. 18 ತಿಂಗಳ ಒಳಗಾಗಿ ಹೊಸ ಜಿಲ್ಲಾ ಆಡಳಿತ ಸಂಕೀರ್ಣ ಕಟ್ಟಡದ ಉದ್ಘಾಟನೆ ನಾವೇ ಮಾಡ್ತೀವಿ. ಮಾಡಿ ಇವೆಲ್ಲ ಕಾಮಗಾರಿಗಳು ಬೀದರ್ ಜಿಲ್ಲೆ ಜನರಿಗೆ ಲೋಕಾರ್ಪಣೆ ಮಾಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ನಾನು ತಮ್ಮೆಲ್ಲರಿಗೆ ಕೊಡುತ್ತಾ, ಬೀದರ್ ಜಿಲ್ಲೆ ಬಗ್ಗೆ ತಮಗೆಲ್ಲ ಇಲ್ಲಿ ಬಂದಂಥ ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಮತ್ತು ಎಲ್ಲ ಸಚಿವರಿಗೆ ವಿಶೇಷ ಕಾಳಜಿ ಇರಲಿ ಅಂತೇಳಿ ವಿನಂತಿ ಮಾಡಿಕೊಂಡು ಇವತ್ತು ನಾನು ನನ್ನ ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.
ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ತೆಗೆದುಕೊಂಡಂತಹ ಹಲವು ಹತ್ತು ಯೋಜನೆಗಳ ಕುರಿತು ತಿಳಿಸಿದ್ದಾರೆ. ಹಾಗೇನೆ ಬೀದರ್ ಜನತೆಯ ಮನದಾಳದ ಮಾತುಗಳನ್ನು ಸಹ ಶ್ರೀ ಈಶ್ವರ್ ಖಂಡ್ರೆ ಅವರು ಪ್ರಾಸ್ತಾವಿಕ ಮಾತುಗಳಲ್ಲಿ ತಿಳಿಸಿದ್ದಾರೆ. ಅದಕ್ಕಾಗಿ ವಂದನೆಗಳು. ಬಂಧುಗಳೇ, ಇನ್ನು ದೀಪವನ್ನ ಬೆಳಗಿಸೋದ್ರ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಎಲ್ಲ ಗಣ್ಯರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಲಿದ್ದಾರೆ. ಇದುವರೆಗೂ ಅಭೂತಪೂರ್ವವಾದ ಬೆಂಬಲವನ್ನ ಸೂಚಿಸಿದಂತ ನೀವೆಲ್ಲರೂ ಸಹ ಜೋರಾದ ಕರತಾಡನದೊಂದಿಗೆ ಈ ಒಂದು ಐತಿಹಾಸಿಕ ಕ್ಷಣ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈ ದಿನ.